Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತಪ್ಪು ಹುಡ್ಕಕ್ಕೆ ಹೋಗಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning. ನೀವು ತಪ್ಪು ಹುಡ್ಕ ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ. ನಿಮಗೆ ತಮಾಷೆಗೆ ಹೇಳಿದ್ದೀನಿ, ಆಯಿತಾ? ನೀವು ಅದನ್ನು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬೇಡಿ. ಹಂಗಂತ ಹೇಳಿ ಊರಿಗೆಲ್ಲ ವಾರ್ನಿಂಗ್ ಕೊಡೋಕ್ಕಾಗತ್ತಾ? ನಮ್ಮವರಂತೂ ನಮಗೆ ಒಂದು ಏನೋ ಒಂದು ಹತ್ತಿರ ಸಂಬಂಧ ಸದರ, ಆ ಸದರದಲ್ಲಿ ಏನಾರ ಒಂದು ಮಾತು ಅಂದಿರ್ಬೋದು ನಾನು ಅಕಸ್ಮಾತು, ಅದನ್ನು ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ನಿಮ್ಗೆ ಯಾರಿಗಾದರೂ ಅದರಲ್ಲಿ ಹರ್ಟ್ ಆಗಿದ್ದರೆ ಅಥವಾ ಬೇರೆ ರೀತಿ ಏನಾರ ಕಲ್ಪನೆಗಳು ಬಂದಿದ್ದರೆ ಪ್ಲೀಸ್ ಫರ್ಗೆಟ್ it. ಅದನ್ನು ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ಆ ವಿಚಾರಕ್ಕೆಲ್ಲ
ಅದಕ್ಕೆ ನೀವುಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನಿಮ್ಮ ಒಂದು ಲಿಮಿಟೇಷನ್ ಇರ್ತವೆ. ಅಲ್ಲ ರೀ, ಅದು ನಾನು ಹೇಳ್ತಿದ್ದೀನಿ, ಕೆಳಗಡೆ ಬಂದು ಹೇಳಿದ್ದೀನಿ, ಇಲ್ಲಪ್ಪ ತಮಾಷೆಗೆ ಹೇಳಿದ್ದೀನಿ ನಾನು, ಅದೇನಂತ ಸೀರಿಯಸ್ ಆಗಿ ತಗೊಬಿಡಿದ್ರೆ ಅದನ್ನೇ ಹಾಕ್ಕೊಂಡು ಹೊಡೆದ್ಬಿಟ್ಟು ಕ್ಷಮೆ ಕೇಳು ಅಂದರೆ, is that the reason for me to ask for an apology? ಹೇಳಿ ನೀವು ಅಂದರೆ ಈಗಲೇ ಕೇಳ್ತೀನಿ.
ಸರ್, ಅದೆಲ್ಲ
ಅಲ್ಲ ನೋಡ್ರಿ, ನಾನು ಆಮೇಲೆ ನಾವು ಕೂಡ ಪಬ್ಲಿಕ್ ಲೈಫಲ್ಲಿ 16 ವರ್ಷ ಬಂದು ಎಷ್ಟು ಜನ ನಮ್ಮನ್ನು ಕ್ರಿಟಿಸೈಸ್ ಮಾಡಿರೋರು ಉಂಟು, ಅಪ್ರಿಷಿಯೇಟ್ ಮಾಡಿರೋ ಉಂಟು. ಮೀಡಿಯಾದಲ್ಲಿ ಏನು ಎಲ್ಲರೂ ನಮ್ಮನ್ನು ಹೊಗಳಿ ಬರೀರಪ್ಪ ಅಂತೀವ, ಅಥವಾ ನಾವು ಕೇಳ್ತೀವ?
ಇಲ್ಲ, ನಿಮ್ಮ ಮಾತು ದುರುಪಯೋಗ ಆಗ್ಬಿಡ್ತು ಸರ್.
ನಾವು ನಿಮ್ಮನ್ನು ಕೇಳ್ತೀವ?
ಅವತ್ತು ನಿಮ್ಮ ಹೇಳಿಕೆ ದುರುಪಯೋಗ ಆಯಿತು, ಬೇರೆ ಬೇರೆಯವರು ಬಳಸ್ಕೊಂಡು ಅದನ್ನ.
ಯಾರೋ ಮಾಡ್ಕೊಂಡು ನನಗೆ ಅದಕ್ಕೆ ಹೋಗಲ್ಲ, ಡೀಟೇಲ್ಸ್ಗೆ ಹೋಗಲ್ಲ, ನಾನು ಡೀಟೇಲ್ಗೆ ಹೋಗಲ್ಲ, ನನಗೆ ಎಲ್ಲ ವಿಚಾರಗಳು ಗೊತ್ತಿದೆ. I am a home minister, mind you. ನನಗೆ ಎಲ್ಲರದ್ದು ಎಲ್ಲ ವಿಚಾರಗಳು ಗೊತ್ತಿದೆ. ನಾನು ಯಾಕೆ ತಪ್ಪು ತಿಳ್ಕೊಳಕ್ಕಾಗತ್ತೆ? ಆಯ್ತಪ್ಪ, ನನ್ನಿಂದನೇ ಏನೋ ಅವರಿಗೆ ಬೇಜಾರಾಗಿರ್ಬೋದು ಬಿಡು ಅತ್ಲಾಗಿಂತ ಸುಮ್ಮನೆ ಅದೇನು. ನನಗೆ ನೀವು ಅಫಿಷಿಯಲ್ ಲೆಟ್ರ್ ಬರೀತೀರಾ ಅಪಾಲಜಿ ಮಾಡ್ಕೋ ಅಂತ ಅಂದರೆ ಆ ಮಟ್ಟಕ್ಕೆ ನಾನು ಇದ್ದೀನಾ ಹೇಳಿ? ಇದ್ದರೆ ಅದನ್ನು ಕೇಳ್ಬಿಡೋಣ. Please don't treat like that. ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳಿದ್ನಪ್ಪ, ನಿಮಗೆ ಯಾರಿಗಾದರೂ ಹರ್ಟ್ ಆಗಿದ್ದರೆ ಅಥವಾ ಏನಾದರೂ ಒಂದು ರೀತಿಯಲ್ಲಿ ಬೇಜಾರಾಗಿದ್ದರೆ ಆ ವಿಚಾರದಲ್ಲಿ ಅದಕ್ಕೆ ಬಿಟ್ಬಿಡಿ. ನಾವು ನಿಮ್ಮನ್ನು ಭಾಳ ಅತ್ಯಂತ ಪ್ರೀತಿಯಿಂದ ಗೌರವದಿಂದ ನಾವು ಕಾಣ್ತೀವಿ. ಯಾವುದೋ ಒಂದು ಇದರಲ್ಲಿ ಒಂದು ಮಾತಾಡುವಾಗ ಅದನ್ನು ಅಷ್ಟು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮದು ನಿಮ್ಮದು ಏನು ಬಾಂಧವ್ಯ ಇದೆ? ಏನು ಈಗ ಯಾವತ್ತಾದರೂ ನಾನು 38 ವರ್ಷ ಆಯಿತು ಪಬ್ಲಿಕ್ ಲೈಫಿಗೆ ಬಂದು, ನಾನು ಅನೇಕ ಸಂದರ್ಭದಲ್ಲಿ ಮಂತ್ರಿ ಆಗಿದ್ದೀನಿ. ನನ್ನ ಪೊಲಿಟಿಕಲ್ ಕೆರಿಯರ್ ಎಲ್ಲರಿಗೂ ಗೊತ್ತು. ಯಾರಿಗಾದರೂ ಒಬ್ಬರಿಗೆ ನಾನು ನನಗೆ ಬರೀರಪ್ಪ ನನಗೆ ಅಂತ ಕೇಳಿದ್ದೀನ ಹೇಳಿ? ನೀವು ಏನು ಬರೆದ್ರೂ ಕೂಡ ನಾವು ಯಾವತ್ತೂ ನಿಮ್ಮನ್ನು.